ನಮಸ್ಕಾರ ಮಾಡ್ಬೇಕು ಅಂತ ಅದ್ ಇನ್ನರ್ ಫೀಲಿಂಗು ನಮ್ಗೆ.
ಹೌದು. ಏನ್ ಅನ್ನಿಸ್ತಾ ಇದೆ?
ಒಂಥರ ಖುಷಿ ಆಗುತ್ತೆ. ಯೂಶಲಿ ಎಲ್ಲ ಹೆಣ್ಮಕ್ಳಿಗೂ ಹಂಗಿರುತ್ತೆ. ಬೇರೆ ದಿನ ಆಫೀಸ್ಗೆ ಹೋಗ್ಬಿಡ್ತೀರಾ, ನಾವು ನಮ್ ಕೆಲ್ಸದಲ್ಲಿ ಬ್ಯುಸಿ ಆಗ್ಬಿಡ್ತೀವಿ. ಮಂಟಪದಲ್ಲಿ ಸುಮಾರು ಮೂವಿಗಳು ಶೂಟ್ ಆಗಿದೆ, ಸಾಂಗ್ಸ್ ಎಲ್ಲ ಶೂಟ್ ಆಗಿದೆ.
ಹೌದಾ?
ಯಾವ್ದು ನೆನಪಾಗುತ್ತೆ? ಎಲ್ರಿಗೂ ನಮಸ್ಕಾರ, welcome to our YouTube channel Mysuru Jodi.
ನಮಸ್ಕಾರ.
Very good. ಏನ್ ಸಮಾಚಾರ?
ನೆಗಡಿ ಆಗ್ಬಿಟ್ಟಿದೆ ನಿಮ್ಗೆ, ವಾಯ್ಸ್ ಎಲ್ಲ ಹಾಳಾಗಿದೆ. ಅದೇ ಸಮಾಚಾರ ಪಾಪ. ಮತ್ತೆ ನಾವೆಲ್ಲಿದ್ದೀವಿ ಈಗ?
ನಾವೀಗ ಮೇಲ್ಕೋಟೆಲಿದ್ದೀವಿ. ಏನಕ್ ಬಂದಿದೀವಿ?
ಫ್ರೆಂಡ್ ಮದುವೆ ಮಾಡಕ್ಕೆ.
ಮದ್ವೆ ಮಾಡಕ್ಕಲ್ಲ ಕಣ್ರಿ,
ಅಂದ್ರೆ ಮದುವೆಗಿಂತ ಮುಂಚೆ ಆಗೋದನ್ನ ಮಾಡಕ್ಕೆ.
prewedding shoot ಅನ್ನಿ
ಹೇಳಿದ್ದು. prewedding shoot ಬಂದಿದೀವಿ. ನಾನು ನಿನ್ನ ಕರ್ಕೊಂಬಂದಿದ್ದು ಏನಕ್ಕೆ ಗೊತ್ತಾ? ಜೊತೆಗೆ ಸಿಂಪಲ್ ಲಾಜಿಕ್.
ಏನಕ್ಕೆ?
ಈಗ ಹುಡುಗ ಹುಡುಗಿ ಜೊತೆ ಬಂದಿದೀವಿ.
ಹೌದು.
ಹುಡುಗನ್ ಪಾಡ್ಗೆ ಹುಡುಗ ಹುಡುಗಿ ನೋಡ್ಕೊಂಡು ಫೋನ್ ನಗ್ತಾ ಇರ್ತಾನೆ. ಹುಡುಗಿ ಹುಡುಗ ನೋಡ್ಕೊಂಡು ನಗ್ತಾ ನಗ್ತಾ ಫೋಟೋ ತೆಗಿಸ್ಕೊತಾರ.
ಹೌದು.
ನಾನೊಬ್ನೇ ಏನ್ ಮಾಡ್ಲಪ್ಪ ಇಲ್ಲಿ? ಅದಕ್ಕೆ ಒಬ್ನೇ ಪಾಳಾಗದಾಗ ನಿನ್ನ ಕರ್ಕೊಂಬಂದೆ. ಈಗ ಪಾಪ ನೋಡಿ, ಇಷ್ಟೇ ಕರ್ಕೊಂಡ್ ಬಿಟ್ಟಿದೀವಿ. ಅವ್ರು ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ನಾವೇನ್ ಮಾಡ್ತಾ ಇದೀವಿ ಹೇಳಿ ಈಗ? ಯಾವ್ದು ಫೇಮಸ್ ಮೆಸ್ ಅಂದಿಲ್ಲ ಅದು ಹೋಟೆಲ್?
ಮೇಲ್ಕೋಟೆಲಿ ಫೇಮಸ್ ಪುಳಿಯೋಗ್ರೆ ಮತ್ತೆ ಸಕ್ಕರೆ ಪೊಂಗಲ್ ಎಲ್ಲ ಸಿಗುತ್ತೆ, ಸುಬ್ಬಣ್ಣ ಮೆಸ್ ಅಂತ.
ಅದೇ ಅಡ್ರೆಸ್ ಕೇಳ್ಬಿಡ್ತೀನಿ ಅಣ್ಣ. ಸುಬ್ಬಣ್ಣ ಮೆಸ್ ಯಾವ ಕಡೆ ಅಣ್ಣ? Thank you ಅಣ್ಣ. ಹಂಗೆ ಕರ್ನಾಟಕದವರೇ ಸರಿ ಗುರು.
ಹೌದು,
ಯಾವಾಗ ಹೋಗು, ಯಾವ ಮೂಲೆ ಅಡ್ರೆಸ್ ಕೇಳು,
ಹೇಳ್ತಾರೆ, ಕರೆಕ್ಟ್ ಆಗಿ ಹೇಳ್ತಾರೆ. ಓಕೆ, ಸುಬ್ಬಣ್ಣ ಮೆಸ್ಗೆ ಹೋಗೋಣ.
ಫ್ರೀ ಆಗಿದ್ರೆ ಅದೆಲ್ಲ ಕೇಳಿ. ಫ್ರೀ ಆಗಿದ್ರೆ ಸರ್ ಡೋರ್ ತೆಗೀರಿ, ಜೊತೆಗೆ ಬಂದ್ಬಿಟ್ಬಿಟ್ಟು ಬಂದ್ಬಿಡ್ತೀನಿ ಅಂದ್ಬಿಡ್ತಾರೆ. ಕಂಟಿನ್ಯೂ. ಅದೇ ಸುಬ್ಬಣ್ಣದು.
ಸುಬ್ಬಣ್ಣ ಮೆಸ್ಗೆ ಹೋಗೋಣ ಅಂತಂದೆ.
ಪುಳಿಯೋಗರೆ ತಿನ್ನೋಣ, ಹೊಟ್ಟೆ ಸೀದದೆ 3 ಗಂಟೆಗೆ ಎದ್ಬಿಟ್ಟು.
ಓಕೆ. ತಿಂಡಿಲಿ ಬಾತ್ ವಡೆ ಇಷ್ಟ, ಅಂದ್ರೆ ರೈಸ್ ಐಟಮ್ ಅಲ್ಲಿ. ನನ್ಗೇನ್ ಇಷ್ಟ?
ಅದೇ ತಿನ್ನಕ್ ಬಂದಲ್ಲ ಪುಳಿಯೋಗರೆ.
ಅದೇ ನನಗೆ ತುಂಬಾ ಇಷ್ಟ.
ಎಷ್ಟೊತ್ತು ರೆಡಿ ಮಾಡಿ ಕೊಟ್ಟಿರ್ತಾರೆ ಗೊತ್ತಿಲ್ಲ ಗುರು.
ಈಗ ಟೈಮ್ ಎಷ್ಟು?
ಟೈಮ್ ಇನ್ನು 7 ಗಂಟೆನೂ ಆಗಿಲ್ಲ, 6:45.
6.
ತಿಂಡಿ ಸಿಗುತ್ತಾ ನೋಡೋಣ.
ಏನ್ ಗೊತ್ತಾ, ನಾನ್ ನಮ್ ಕಾರ್ ಮಿಸ್ ಮಾಡ್ಕೋತಾ ಇದ್ದೀನಿ.
ಹೇಳಿ. ಇಲ್ಲಿ ಇರ್ಲಿ, ಎಲ್ಲಾ ಕಾರ್ಗಳು ನೋಡ್ಬೇಕಲ್ಲ.
ಹೌದು, ಇದು ಚೆನ್ನಾಗಿದೆ, ಬಟ್ ನಮ್ ಕಾರ್ ನಾನ್ ಮಿಸ್ ಮಾಡ್ಕೋತಾ ಇದ್ದೀನಿ.
ಹಂಗೆ.
ಆಮೇಲೆ ಏನ್ ಅನ್ಸ್ತು ಸುಬ್ಬಣ್ಣ ಮೆಸ್ಸು?
ಎಲ್ಲ ಎಲ್ಲ ಚೆನ್ನಾಗಿತ್ತು. ಏನಂದ್ರೆ ಹೊರಗಡೆ ಬಂದಾಗ ಅಲ್ಲಿಯ ಫುಡ್ಗಳನ್ನ ತಿನ್ಬೇಕು.
ಹೌದು.
ನೋಡಿ, ನಾವು ಪುಳಿಯೋಗರೆ ನೀವು ಮನೇಲಿ ಮಾಡ್ತಿರಲ್ಲ, ಅದೊಂಥರ ಟೇಸ್ಟ್. ಬಟ್ ಇಲ್ಲಿ ತಿಂದಿದ್ದೆ ಒಂಥರ ಟೇಸ್ಟ್ ಪುಳಿಯೋಗರೆ.
ಹೌದು.
ಅದೊಂದು. ಮತ್ತೆ ಸಕ್ಕರೆ ಪೊಂಗಲ್ ಅಂತೂ ಯಪ್ಪಾ ಸಖತ್ತಾಗಿತ್ತು.
ಸಖತ್ತಾಗಿತ್ತು.
ಸಕ್ಕರೆ ಪೊಂಗಲ್ ಇಷ್ಟಪಟ್ಟು ತಿನ್ನಲ್ಲ, ಬಟ್ ಇದು ಒಳ್ಳೆ.
ಅದೇನ್ ಕರೆಕ್ಷನ್, ಬೆಲ್ಲದ ಪೊಂಗಲ್ಲು.
ಹಾ ಸರಿ, ಆ ಬೆಲ್ಲದ ಪೊಂಗಲ್ ಅಂತೂ ಈಗ ಫಾರ್ ಎಕ್ಸಾಂಪಲ್ ನೀವು ಮನೇಲಿ ಮಾಡಿದ್ರೆ ಏನ್ ಮಾಡ್ತೀರಾ? ಅನ್ನ ಅದೆಲ್ಲ ಇಷ್ಟು ಇಷ್ಟು ಚೆನ್ನಾಗಂತೂ ಮಾಡಕ್ಕಾಗಲ್ಲ ಬಿಡಿ ನೀವು. ಅಂದ್ರೆ ಟ್ರೈ ಮಾಡಿದ್ರೆ ಮಾಡ್ಬೋದು.
ಕೊಬ್ಬರಿ ಹಾಕಿದ್ರು, ಬೆಲ್ಲ, ತುಪ್ಪ ಅಂತೂ ಸಖತ್ತಾಗಿತ್ತು.
ನಾವು ಹಾಕ್ತೀವಿ ಅದೆಲ್ಲ.
ಸೊ ಅದಾದ್ಮೇಲೆ ಪುಳಿಯೋಗರೆ, ಅದು ಇಲ್ಲಿ melkote ಸ್ಟೈಲ್ ಪುಳಿಯೋಗರೆ, ಅದು ತುಂಬಾ ಅಂದ್ರೆ ಖಾರ ಅನ್ನಂಗಿಲ್ಲ, ಅಥೆಂಟಿಕ್ ಆಗಿತ್ತು.
ಅಥೆಂಟಿಕ್ ಪುಳಿಯೋಗರೆ. ಆಮೇಲೆ ಸ್ವೀಟ್ ಸ್ವೀಟ್ ಇಲ್ಲ.
ಸ್ವೀಟ್ ಸ್ವೀಟ್. ಆಮೇಲೆ ನೀನು ಮನೆ ಮಾಡಿದ್ರೆ ಉದ್ದುದ್ರಾಗಿರುತ್ತೆ, ಇದು ಸ್ವಲ್ಪ ಮುದ್ದೆ ಮುದ್ದೆ ತರ ಇತ್ತು, ಬಟ್ ಚೆನ್ನಾಗಿತ್ತು.
ಹೌದು, ಮುದ್ದೆ ಮುದ್ದೆ ತರ ಇರುತ್ತೆ. ಅನ್ನ ಜಾಸ್ತಿ ಬೇಯಿಸಿರ್ತಾರೆ ಇವರು.
ಹೌದೌದು, ಒಟ್ನಲ್ಲಿ ಎಲ್ಲ ಬೆಸ್ಟ್.
ಹೌದು, Subbanna mess must try. Melkote ಬಂದವರು.
ಹೌದು, ನಾನು ಸುಮಾರು ಸಲ ನೋಡಿದ್ದೆ, ಬರ್ಬೇಕು ಬರ್ಬೇಕು ಅನ್ಕೋತಾ ಇದ್ದೆ, ಇವತ್ತು ಬಂದಿದ್ದಾಯ್ತು.
ಚೆನ್ನಾಗಿದೆ ಒಂಥರ ಮನೇನ, ಒಂಥರ ಓಲ್ಡ್ 90s vibes ಅದು ಮೆಸ್ಸು.
ಹೌದು, ಅಂಡ್ 7 ಗಂಟೆಗೆಲ್ಲ ರೆಡಿ ಮಾಡ್ಕೊಟ್ರಲ್ಲ,
7 ಗಂಟೆಗೆ ಎಲ್ಲ ರೆಡಿ ಇತ್ತು. ನಾವು ನಮ್ದೇ ಫಸ್ಟು,
ನಾವೇ ಬೋನಿ ಇವತ್ತು, ನಾವೇ ಬೋನಿ ಮಾಡ್ಬಿಟ್ಟು ಬಂದಿದೀವಿ.
ನಾವು ಫಸ್ಟು ಇಡ್ಲಿ ತಿಂದ್ವಿ. ಇಡ್ಲಿ ಬೇರೆ ತರ ಈ ಶೇಪ್ ಅಲ್ಲಿ ಇತ್ತು ಇಡ್ಲಿ. ಏನಮ್ಮ ಇಡ್ಲಿ ಇದು?
ಯಾವ್ದೋ ಇಡ್ಲಿ ಹೆಸರು ಹೇಳಿದ್ರಪ್ಪ, ಬಾಳೆ ಎಲೆಯಲ್ಲಿ ಸುತ್ತಬಿಟ್ಟು ಮಾಡಿದ್ರು,
ಏನೋ ಬಾಳೆ ಎಲೆ ಸುತ್ಬಿಟ್ಟು ಇಡ್ಲಿ, ಅದು ಟ್ರೈ ಮಾಡಿರ್ಲಿಲ್ಲ ನಾನು ಯಾವತ್ತು.
ನಾನು ತಿಂದಿರ್ಲಿಲ್ಲ, ಬಟ್ ಅದು ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಎಲ್ಲ ಚೆನ್ನಾಗಿತ್ತು ಗುರು. ಅದು ಇದು ಚಟ್ನಿನೂ ಚೆನ್ನಾಗಿತ್ತು, ಕೆಂಪು ಚಟ್ನಿ, ಇನ್ನ ಸೌತೆಕಾಯಿ ಸಾಂಬಾರು ಅದು ಸೈಕ್ ಆಗಿತ್ತು.
ಚಟ್ನಿ ಅಂತೂ ಕೆಂಪು ಚಟ್ನಿ ಸಖತ್ತಾಗಿತ್ತು.
ಒಟ್ಟ ಎಲ್ಲ ಚೆನ್ನಾಗಿತ್ತು.
ಒಟ್ಟಲ್ಲಿ ಮಸ್ಟ್ ಟ್ರೈ ಅಷ್ಟೇ.
ಹೌದೌದು. ನನಗೆ ಇಲ್ಲಿ ಬೇಜಾರಾಗಿದೆ ಏನ್ ಗೊತ್ತಾ, ತುಂಬಾ ಜನ ಚಪ್ಪಲಿ ಹಾಕೊಂಡು ಬಂದಿದ್ದಾರೆ.
ಏನು ಅವ್ರವ್ರ ವಿವೇಚನೆ.
ಇದು ದೇವಸ್ಥಾನದ ಕಲ್ಯಾಣಿ ನೋಡಿ, ಇಷ್ಟು ಒಳ್ಳೆ ಕಲ್ಯಾಣಿ ಇದೆ, ಚಪ್ಪಲಿ ಹಾಕೊಂಡ್ ಬಂದಿದ್ದಾರೆ.
ಹೌದು, ಆಮೇಲೆ ಪ್ಲಾಸ್ಟಿಕ್ ಎಲ್ಲ ಬಿಸಾಕಿದ್ದಾರೆ.
ನಾನು ಪ್ಲಾಸ್ಟಿಕ್ ಬಿಡು, ಪ್ಲಾಸ್ಟಿಕ್ ಇಲ್ಲದೆ ಜೀವನ ಮಾಡೋಕ್ಕಾಗಲ್ಲ ಅನ್ನಂಗೆ ಆಗ್ಬಿಟ್ಟಿದೆ ಈಗ. ಅಟ್ಲೀಸ್ಟ್ ಸ್ಲಿಪ್ಪರ್ ಬಿಟ್ಟು ಬಂದ್ರೆ ಎಲ್ಲರೂ ತುಂಬಾ ಚೆನ್ನಾಗಿರುತ್ತೆ. ಏನೋ ಅಪ್ಪ.
ಮಂಟಪದಲ್ಲಿ ಸುಮಾರು ಮೂವಿಗಳು ಶೂಟ್ ಆಗಿದೆ, ಸಾಂಗ್ಸ್ ಎಲ್ಲ ಶೂಟ್ ಆಗಿದೆ.
ಹಾ, ಹೌದಾ?
ಯಾವ್ದು ನೆನಪಾಗುತ್ತೆ?
ಯಾವುದು?
ಈಗ ರೀಸೆಂಟ್ ಆಗಿ ಒಂದು ಫೇಮಸ್ ಆಗಿತ್ತು ಸಾಂಗು, ಓ ಮಲ್ಲಿಗೆ, ಅದಿಲ್ಲಿ ಶೂಟ್ ಆಗಿದೆ, ತುಂಬಾ ಶೂಟ್ ಆಗಿದೆ melkote.
ಹಾ, ಹೌದಾ?
ಹೌದು, ಶ್ರುತಿ ಅವ್ರದ್ದು.
ಶ್ರುತಿ ಅವ್ರದ್ದು. ಹೌದೌದು, ಕರ್ಪೂರದ ಗೊಂಬೆ ಮೂವಿ ಇದು.
ಎಸ್, ಸೂಪರ್.
ಹೆಂಗೆ ನಾವು ನಮ್ಮ ಮಮ್ಮಿ ಫೇವ್ರೆಟ್ ಮೂವಿ ಅದು, ಅದಕ್ಕೆ ನೆನಪಿದೆ.
ಹೌದು.
ಸೊ ಇವನು ನನ್ನ ಫ್ರೆಂಡು ಗುರುಪ್ರಸಾದ್ ಅಂತ. ಸೊ ವಿವಿಡ್ ಮೂಮೆಂಟ್ಸ್ ಅಂತ ಒಂದು ಪೇಜ್ ಇದೆ ಇನ್ಸ್ಟಾಗ್ರಾಮಲ್ಲಿ, ಚೆಕ್ ಮಾಡಿ. ಒಳ್ಳೆ ಕೆಲಸಗಾರ. ನನ್ನ ಮದುವೆಗೆಲ್ಲ ಫೋಟೋಶೂಟ್ ಮಾಡಿದ್ದು ಇವನೇ, ಕಂಪ್ಲೀಟ್ ಕೆಲಸ ಇವನಿಗೆ ಕೊಟ್ಟಿದ್ದೆ. ಸೊ ನೋಡಿ, ಎಲ್ಲ ಹೇಳ್ಕೊಡ್ತಾ ಇದ್ದಾನೆ.
ಹಿಂದೆಯಿಂದ ತೋರಿಸ್ತಾ ಇದೀರಲ್ಲ ಅವ್ರನ್ನ, ಮುಂದೆಯಿಂದ ತೋರಿಸಿ.
ಅವನು ಕೆಲಸ ಮಾಡೋ ಡಿಸ್ಟರ್ಬ್ ಮಾಡಿದ್ರೆ ಬೈತಾನೆ.
ಹಾಕಿದ್ರಂತೂ.
ಇವನೇ ಮದುಮಗ, ಇವರು ಮದುಮಗಳು.
ಹೇಳಿ ಸರ್, ಹೆಂಗಾಯ್ತು ಶೂಟು?
ನಾನು ಮತ್ತೆ ಮದುಮಗ ಟ್ವಿನ್ನಿಂಗ್ ಅಲ್ಲಿ ಇದೀವಿ.
ಹೌದೌದು. ಈಗ ಯಾರ ಜೊತೆ ಏನ್ ಟ್ವಿನ್ ಮಾಡ್ಕೊಂಡ್ರೆ ಏನ್ ಬಂತು ಗುರು?
ಹಂಗೆ
ಸೋಲ್ಡ್ ಔಟ್ ಆಗೋಗಿದ್ಯಾ?
ಅದೇ
ಏಯ್ ಕಪಿ ನನ್ನ ಮಗನೇ ಅಪಾರ್ಥ ಮಾಡ್ಕಂತಾನೆ.
ಹೇಳಿ, ಹೆಂಗಿತ್ತು ಶೂಟು?
ಚೆನ್ನಾಗಿತ್ತು. ಫ್ರೆಶರ್ ಅಲ್ವಾ, ಅನುಭವಸ್ಥರು ನಿಮ್ ಮುಂದೆ ಮಾಡ್ಕೊಳಕ್ ಒಂಥರ ಆಯ್ತು.
ಅಯ್ಯಯ್ಯಯ್ಯಯ್ಯೋ, ಅದಕ್ಕೆ ನೀವ್ ಹೇಳಿ.
ನಂದೇನು ಇಲ್ಲ.
ಏನಿಲ್ಲ, ಅವ್ರ ನಾಚಿಕೆ, ಸ್ವಲ್ಪ ನಾಚಿಕೆ ಸ್ವಭಾವ.
ಅದಕ್ಕೆ ಫುಲ್ ಬ್ಲೆಶಿಂಗು.
ಹೀಗೆ ಫೇಸ್ ಟು ಫೇಸ್ ನೋಡೋದ್ನ ಕ್ಯಾಮ್ರಾ ಮುಂದೆ ಆದ್ರೂ ಮಾಡಿ.
ಏ, ಅವಾಗ ಈ ಬೇರೆನೆ ಇದಾಗ ಹೋಗುತ್ತಲ್ಲಿ.
ಏನು ಏನು?
ಬೇರೆನು?
ಬೇರೆನೆ ಇದು ಅಂದ್ರೆ ಭಯ ಹೋಗುತ್ತಲ್ಲಿ.
ಬರಕ್ಕೂ ಮುಂಚೆ ಚೆನ್ನಾಗಿ ಪೋಸ್ ಕೊಡ್ತಿದ್ರು.
ನಾ ಬಂದ್ಮೇಲೆ ಅಲ್ಲ, ಅಲ್ಲ ಕಣ್, ನನ್ನ ನಾಚಿಕೆ ಆಯ್ತಾ ನಿನಗೆ?
ಇಲ್ಲ ಇಲ್ಲ.
ಅದೇ.
ಸರಿ ಕಣ.
ನೋಡ, ನಿನ್ನಲ್ಲ, ಚಂದು ನೋಡ್ ನಾಚಿಕೆ ಆಗಿದ್ದು.
ಯಾಕೆ, ನಾನೇನ್ ಮಾಡ್ದೆ ನಿಂಗೆ?
ನೀನ್ ರೇಗಿಸ್ಬಿಡ್ತಿದ್ವ ನಿನ್ನ ಅಲ್ಲಿ.
ಅದೇಪ್ಪ, ಒಂದೇ ಸರಿ ಫೋಟೋ ಶೂಟ್ ಮಾಡೋದು, ಅದು ಪ್ರೀ ವೆಡ್ಡಿಂಗು ಚೆನ್ನಾಗಿ ಮಾಡಿಸ್ಕೋ.
ಪೋಸ್ಟ್ ವೆಡ್ಡಿಂಗ್ ಮಾಡಿಸ್ಕೋಬೋದಲ್ಲ?
Post wedding, maternity ಅದೆಲ್ಲ ಆಮೇಲೆ.
Post wedding, maternity ಎಲ್ಲ ಇದ್ದಿದ್ದಾವೆಲ್ಲ.
ಸೆಕೆಂಡ್ ರೌಂಡ್ ತಿನ್ನಕ್ಕೆ ಅಂತ ನಮ್ಮ ಮನೆಯವ್ರು ಸುಬ್ಬಣ್ಣ ಮಿಸ್ಸಿಗೆ ಬಂದಿದ್ದಾರೆ. ನಾನ್ ತಿನ್ನಲ್ಲ, ಇವ್ರು ಮಾತ್ರ ತಿಂತಾರೆ. ಏನ್ ತಿಂತೀರ ಈಗ?
ಅಂದ್ರೆ ಫ್ರೆಂಡ್ಸ್ ಎಲ್ಲ ತಿಂತಾರಲ್ಲ, ಅವ್ರು ಕಂಪ್ನಿ ಕೊಡೋಣ ಅಂತ.
ಜೊತೆ ಹ್ಮ್.
ಇಲ್ಲಿರಪ್ಪ. ಖುಷಿ ವಿಚಾರ ಏನಂತಂದ್ರೆ, ಇಲ್ಲಿ ಬ್ರೇಕ್ಫಾಸ್ಟ್ ನ ಕೂಡ ಬಾಳೆ ಎಲೆಯಲ್ಲಿ ಕೊಡ್ತಾರೆ.
ಹೌದು.
ಓಕೆನಾ? ಸೊ ಬಾಳೆ ಎಲೆ ನೀವು ಎಲ್ಲಾ ಕಡೆ ಹೋಟ್ಲು ಇದನ್ನೇ ಪಾಲಿಸ್ಬಿಟ್ರೆ ಏನಾಗತ್ತೆ ಅಂತಂದ್ರೆ, ಪ್ಲೇಟ್ ಇಟ್ಬಿಟ್ಟು ತೊಳಿಬೇಕು ಅನ್ನಂಗಿಲ್ಲ, ನೀರ್ ವೇಸ್ಟ್ ಆಗಲ್ಲ. ಬಾಳೆ ಎಲೆ ಉಪಯೋಗಿಸೋದ್ರಿಂದ ರೈತರಿಗೆ ಅನುಕೂಲ ಆಗುತ್ತೆ ಒಂದು. ಇದೇ ಬಾಳೆನ ಹಸುಗಳಿಗೆ ಹಾಕ್ಬೋದು.
ಆಮೇಲೆ ಬಾಳೆ ಎಲೆಯಲ್ಲಿ ವಿಷನೇ ಹಾಕಿದ್ರು ಅದು ಡಿಟೆಕ್ಟ್ ಮಾಡುತ್ತಂತೆ. ಆ ತರ ಪವರ್ ಬಾಳೆ ಎಲೆ.
ಓ, ಹಂಗನ್ ಹಂಗನ್ನು ವಿಷನೇ ಬಾಳೆ ಎಲೆ ಹಾಕೊಂಡ್ ತಿನ್ಬಿಟ್ರೆ ಏನಾಗುತ್ತೆ ಅಂತ ಅಷ್ಟೇ.
ಅಂದ್ರೆ ಗೊತ್ತಾಗುತ್ತೆ, ಕಲರ್ ಎಲ್ಲ ಚೇಂಜ್ ಆಗುತ್ತೆ.
ಹಂಗೆ.
ಆ ತರ ಮೆಡಿಸಿನ್.
ತುಂಬಾ ಒಳ್ಳೆ ಅಭ್ಯಾಸ. ಸೊ ರೈತರುಗಳ ತುಂಬಾ ಅನುಕೂಲ. ಬಿಸಿ ಬಿಸಿ ಮಸಾಲ ದೋಸೆ ರೆಡಿ.
ಬಿಸಿ ಬಿಸಿ.
ಇಮಿ.
ಅಯ್ಯೋ ದೇವ್ರೇ.
ನೈಸ್.
ನನ್ನ ಫ್ರೆಂಡ್ಸ್ ಎಲ್ಲ ಅದನ್ನೇ ಕೇಳೋದು.
ಏನಂತ?
ಹೆಂಗ್ ಮಾಡಾಕ್ತೀಯ ನಿನ್ ಗಂಡನ್ಗೆ ಅಂತ.
ಗೋಬರ್ ಗ್ಯಾಸ್ ಅನ್ನು.
ಯಾವ್ದಾದ್ರು ಹೋಟೆಲ್ಗೆ ಹೋದ್ರೆ ಆ ಚಟ್ನಿ ಹಾಕಿ ಹಾಕಿ ಅವ್ರಿಗೆ ಬೇಜಾರಾಗ್ಬಿಡ್ಬೇಕು ಅಲ್ಲಿ.
ಈಗ ಒಂದ್ ಎಕ್ಸ್ಟ್ರಾ ಮಸಾಲೆ ದೋಸೆ ಹೇಳಿದ್ದೆ, ಅವನು ಚಟ್ನಿ ತಗೋಬಾ ಅಂದೆ. ಖಾಲಿಲೆ ಚಟ್ನಿ ಕೇಳ್ತಾನೆ ಅಂತ ಸೈಕ್ ದುಡ್ಡು ಕೊಡ್ತಾ ಇದ್ರು. ಆಮೇಲೆ ಹೇಳೋದು, ಇನ್ನೊಂದು ಮಸಾಲೆ ದೋಸೆ ಹೇಳಿದ್ದೀನಿ ಕಣಪ್ಪ ಅಂತ.
ಹೆಸ್ರಿಗೆ ತಕ್ಕಂಗೆ melkote ಚಲುವರಾಯ ಸ್ವಾಮಿ ಅಂದ್ರೆ ಚಲುವನೇ ಆ ದೇವ್ರು. ನೋಡಕ್ಕೆ ಎಷ್ಟ್ ಚೆನ್ನಾಗಿದೆ, ಮುದ್ದಾಗಿ ಅಲ್ವಾ?
ಹೌದಾ?
ಆಮೇಲೆ ಆರ್ಕಿಟೆಕ್ಚರ್ ಎಲ್ಲ ಸೇಮ್ ಇದು ಮತ್ತೆ ಶ್ರೀರಂಗಪಟ್ಟಣ ದೇವಸ್ಥಾನ, ನಂಜನಗೂಡು ದೇವಸ್ಥಾನ ಆಲ್ಮೋಸ್ಟ್ ಎಲ್ಲ ಸೇಮ್ ಆರ್ಕಿಟೆಕ್ಚರ್ ಅಲ್ಲಿ ಕಟ್ಟಿದ್ದಾರೆ. ಅದನ್ನ ಅಬ್ಸರ್ವ್ ಮಾಡಿದೆ ನಾನೀಗ.
ಅಂದ್ರೆ ಕಂಪ್ಲೀಟ್ ಈ ದೇವಸ್ಥಾನಗಳೆಲ್ಲ ಮಹಾರಾಜರ ಆಳ್ವಿಕೆಗಳಿದ್ದಂತ ದೇವಸ್ಥಾನಗಳಲ್ವ ಇದು? ನಮ್ಮ ಮೈಸೂರು ಮಹಾರಾಜರ ಆಳ್ವಿಕೆ.
ಅಲ್ಲಿ ಕೈ ಮುರ್ದೋಗಿದೆ ಅದಕ್ಕೆ.
ಯಾವ್ದಕ್ಕಪ್ಪ?
ಆ ಗೊಂಬೆಗೆ ಅಲ್ಲಿ ಕೈ ಮುರ್ದೋಗಿದೆ.
ಹೌದು. ಸೊ ಅದರಿಂದ ಇಲ್ಲಿ ವೈರಮುಡಿ ನಡೆಯುತ್ತಲ್ಲ, ಅದು ಸ್ವಲ್ಪ ಈಗ ಲಾಸ್ಟ್ ವೀಕಲ್ಲಿ ಆಯ್ತು. ಇನ್ನೆಲ್ಲ ವೈರಮುಡಿ ಉತ್ಸವ, ಬ್ರಹ್ಮೋತ್ಸವ ಅಂತೆಲ್ಲ ಇಲ್ಲೇ ಬರ್ತಿದ್ದಾರೆ ನೋಡು. ಹೂವಿನ ಅಲಂಕಾರ ಎಲ್ಲ ಹಾಗೆ ಇದೆ.
ಆಮೇಲೆ ಇನ್ನೊಂದೇನಂದ್ರೆ, ಯುಗಾದಿ ಮುಂಚೆ ಮಾಡ್ತಾರೆ ಎಲ್ಲಾ ಊರುಗಳಲ್ಲೂ. ಇಲ್ಲಿ ಕೆಲವೊಂದ್ ಕಡೆ ನರಸೀಪುರ, ನಂಜನಗೂಡು ಇಲ್ಲೆಲ್ಲ ಯುಗಾದಿ ಆದ್ಮೇಲೆ ಮಾಡ್ತಾರೆ.
ನರಸೀಪುರದ್ದು ಲಾಸ್ಟ್ ವೀಕ್ ಆಯ್ತಲ್ಲ.
ನಮ್ ನರಸೀಪುರದ್ದು ಲಾಸ್ಟ್ ವೀಕ್ ಅಲ್ಲಿ ಆಯ್ತು.
ಹೌದು, ಅಂದ್ರೆ ಇದು ಮೇಲ್ಕೋಟೆಯಲ್ಲಿ ಕೆಳಗಡೆ ಇರುವಂತ ದೇವಸ್ಥಾನ. ಸೊ melkote ಮೇಲ್ಗಡೆ ಇನ್ನೊಂದು ದೇವಸ್ಥಾನ ಇದೆ, ಆದ್ರೆ ಆಕ್ಚುಯಲ್ ದೇವಸ್ಥಾನ ಅದೇ, ಅದಕ್ಕೆ ಮೇಲುಕೋಟೆ ಅಂತ ಹೆಸರು ಬಂದಿರೋದು.
ನೋಡಿ, ನಾನು ವಿಡಿಯೋ ಮಾಡ್ತಾರೆ, ಮೇಡಮ್ ನಾನು ನಿಂತ್ಕೋತೀನಿ ಅಂತ ಬಂದು ನಿಂತಿದ್ದಾರೆ. ಸೊ ಅವ್ರು ನಿಂತಿರ್ಲಿ. ಇದು KRS back water. ಸ್ವಲ್ಪ ನೀರು ಕಡಿಮೆ ಆಗಿದೆ ಸಮ್ಮರ್ ಅಂತ. ಸೊ ಈಗ ನಾವೆಲ್ಲಿ ಎಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ, ಇಲ್ಲಿ ತನಕ ನೀರು ಬಂದ್ಬಿಡುತ್ತೆ ಮಳೆಗಾಲದಲ್ಲಿ. ಎಲ್ಲರೂ ಬಂದು ನೋಡ್ಬೇಕಾದಂಥ ಜಾಗ ಮೈಸೂರು ಸುತ್ತಮುತ್ತ ಅಂತ ಯಾವ್ದಾದ್ರು ಒಂದು ಒಳ್ಳೆ ಪ್ಲೇಸ್ ಅಂತಂದ್ರೆ. ಏನ್ ಮೇಡಮ್, ಹ್ಯಾಪಿ ಅಲ್ಲ? ಇಷ್ಟೋ ತನಕ ಕಾರಲ್ಲಿ ಕೂತಿದ್ದೆ ಬಿಸಿಲಿಗೆ ಎದುರ್ಕೊಂಡು, ಇವಾಗ ಫುಲ್ ಹ್ಯಾಪಿ ಅಂತೆ. ಏನು ಕಡಲೆಕಾಯಿ ಅದು?
ಕಡ್ಲೆಕಾಯಿನ ಇದು?
ಓ, ಕಪ್ಪೆ ಚಿಪ್ಪು. ನಮ್ ಕಡೆ ಕಪ್ಪೆ ಚಿಪ್ಪು ಅಂತಾರೆ ಅದನ್ನ. ಈಗ ನಾನು ನಿಂತಿದ್ದೀನಿ ನೋಡು, ಇದು ಸ್ವಲ್ಪ ವೆಟ್ನೆಸ್ ಇದೆ ನೋಡು. ಅಂದ್ರೆ ರೀಸೆಂಟ್ ಆಗಿ ನೀರ್ ಖಾಲಿ ಆಗಿದೆ. ಅಂದ್ರೆ ಕಾವೇರಿ ಕಡಿಮೆ ಆಗ್ತಾ ಇದ್ದಾಳೆ. ಮಡಿಕೇರಿ ಮಳೆ ಆಗ್ಬೇಕು, ಮತ್ತೆ ನೀರ್ ಬರ್ಬೇಕು. ಹಾ, ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ?
ಒಳಗಡೆ ಮುತ್ತು ಸಿಕ್ತಾ? ಸಿಗ್ಲಿಲ್ವಾ?
ಇಲ್ಲ, ಓಪನ್ ಆಗಿರೋ ತರ ಇದೆ ಅದು.
ಮಳೆ ಬರುವ ಸಾಧ್ಯತೆಗಳೆಲ್ಲ ಇದೆ.
ಚೆನ್ನಾಗಿದೆ. ಈಗ ನಾವ್ ಅಲ್ಲಿ ಹೋಗ್ತೀವಂತೆ.
ಎಲ್ಲಿಗೆ?
ಅಲ್ಲಿ.
ಏಕೆ?
ನೀರಲ್ಲಿ ಕಾಲ್ ಹಚ್ಕೊಂಡು ಕೂತ್ಕೊತೀವಿ.
ಸ್ವಿಮ್ಮಿಂಗ್ ಪೂಲ್ ಕೆಟ್ಟೋಯ್ತಾ ಇದು?
Whatever, ಚೆನ್ನಾಗಿರುತ್ತೆ. ಹೋಗೋಣ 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 ಹೋಗೋಣ.
ಊರಕ್ಕಾಗಲ್ಲ ಅಲ್ಲಿ, ಒಂದ್ ಹೆಜ್ಜೆ ಬಿಡು, ಇದ್ದೇ ಹೋಗೋಣ. ಗುರು, ನಾನು ಇಲ್ಲೆಲ್ಲ ಸ್ವಿಮ್ ಮಾಡಲ್ಲ ನಾನು. ನಾನು ಸ್ವಿಮ್ ಮಾಡಿದ್ರೆ ನಾನು ಬೀಚಲ್ಲೇ ಬೀಳೋದ್ ನಾನು.
ಸ್ವಿಮ್ ಮಾಡಕ್ ಕರಿತಾ ಇಲ್ಲ ನಾನು. ಆಯ್ತು, ನಮ್ಗ್ ಗೊತ್ತು ನಿಮ್ ಸ್ವಿಮ್ಮಿಂಗ್ ಸ್ಕಿಲ್ಸ್, ಸುಮ್ನಿರಪ್ಪ.
ಆಯ್ತಾ? ಆಯ್ತಾ? ಅದೊಂದು ವ್ಲಾಗ್ ಮಾಡ್ತೀನಿ, ಹೆಂಗ್ ಸ್ವಿಮ್ ಮಾಡ್ತೀನಿ ನಾನು ಅಂತ.
ಬೇಡ, ಅದಕ್ ನೋಡೋರ್ ಕಣ್ಣೋಗ್ಬಿಡುತ್ತೆ.
ಏನ್ ಅನ್ನಿಸ್ತಾ ಇದೆ?
ಒಂಥರ ಖುಷಿ ಆಗುತ್ತೆ. ಫುಲ್ ಮುಳುಗ್ದೇ ಇದ್ರು ಜಸ್ಟ್ ಈ ತರ ಕಾಲಿಗೆ ನೀರ್ ತಾಗಿದ್ರೆ ಅದು ಒಳ್ಳೇದು, ಆಕ್ಚುಲಿ ಒಳ್ಳೇದು, ಟೆನ್ಷನ್ ಎಲ್ಲ ಕಮ್ಮಿ ಮಾಡುತ್ತೆ.
ಹಾ, ಅಲ್ಲ ಒಳ್ಳೇದು ಅಂತ ಅಂತ ಇದ್ದೀರಾ, ಕಲ್ ಮೇಲೆ ನಿಂತಿದ್ದೀನಿ, ಕಾಲ್ ನೋಯ್ತೈತ್ ನನಗೆ.
ಅಲ್ಲಿ ಜಾಗ ಇಲ್ಲ ಬದಿ, ನಾನು ಏನ್ ಮಾಡ್ಲಿ?
ಫುಲ್ ಕಲ್ಲಿದೆ ಇಲ್ಲೆಲ್ಲ, ಆಗಲ್ಲ. ಏನೋ ತಿಂತಾ ಇದ್ದೀರಾ?
ಬಿಸ್ಕೆಟ್.
ನೋಡಿ, ಒಳ್ಳೆ ವಿಚಾರ ಅಂತಂದ್ರೆ ಮನೆಯಿಂದ ಬರ್ತಾನೆ ಬಿಸ್ಕೆಟ್ನ ಬಾಕ್ಸ್ ಹಾಕೊಂಡು ಬಂದಿದ್ದಾಳೆ. ಸೊ ನಾವೀಗ ಬಿಸ್ಕೆಟ್ ತಂದು ಅವ್ರ ರ್ಯಾಪರ್ನೆಲ್ಲ ಬಿಸಾಕ್ಬಿಟ್ಟು ಹೋಗೋದಕ್ಕಿಂತ ಬಾಕ್ಸ್ ಹಾಕೊಂಡು ಬಂದ್ರೆ ಪ್ಲಾಸ್ಟಿಕ್ನ ಬಿಸಾಡ್ದಂಗೆ ಆಗಲ್ಲ.
ಎಸ್.
ಪರವಾಗಿಲ್ಲ ಗುರು, ನಿಂಗೂ ತಲೆ ಇದೆ ಗುರು, ಶಬಾಷ್.
ಏನ್ ಮಾಡಕ್ ಟ್ರೈ ಮಾಡ್ತಾ ಇದೀರಾ ನೀವು?
ಇದು ಶಂಕ ಅಂತ, ಅದೇ ದೊಡ್ಡ ಶಂಕ ಅಂತ, ಅದೇ ಚಿಕ್ಕದು ಶಂಕ.
ಹಿಂಗ್ ತೋರ್ಸ್ರಿ.
ಹಾ, ಚಿಕ್ಕದು ಶಂಕ.
ಈ ತರ.
ಚಿಕ್ಕ ವಯಸ್ಸಲ್ಲಿರುವಾಗ ಮನೆ ಕಟ್ಟಕ್ಕೆಲ್ಲ ಮರಳು ತರಿಸ್ತಿದ್ರು. ಆ ಮರಳೊಳಗಡೆ ಸಿಗ್ತಾ ಇತ್ತು, ಇದಕ್ಕೆ ಸ್ವಲ್ಪ ದಪ್ಪದು ಸಿಕ್ತಿತ್ತು. ಬಟ್ ಏನಾಗಿದೆ ಅಂತಂದ್ರೆ ಇವಾಗೆಲ್ಲ ಮರಳಿಲ್ಲ, ಎಲ್ಲ ಹಾಳು ಮಾಡಿ ಇಟ್ಟಿದ್ದಾರೆ, ನದಿ ಎಲ್ಲ ಹಾಳು ಮಾಡಿ ಇಟ್ಟಿದ್ದಾರೆ, ಮರಳಿಲ್ಲ, ಎಂ ಸ್ಯಾಂಡ್ ಇವಾಗೆಲ್ಲ. ಈಗ ಆಗ ಓದ್ತಾ ಇದ್ದೆ ಚಿಕ್ಕ ವಯಸ್ಸಲ್ಲಿ, ನಾನು ಫ್ರೆಂಡ್ಸ್ ಓದ್ತಾ ಇದ್ದೆ ನಿಜವಾಗ್ಲು. ಹೆಂಗ ಮರ್ತಿದೀನಿ, ಬರ್ತಾ ಇಲ್ಲ, ಮರ್ತ್ಬಿಟ್ಟಿದೀನಿ.
ನೋಡಿದ್ರ ಎಂತೆಂತ ಟ್ಯಾಲೆಂಟ್ ಇದೆ ನನ್ ಗಂಡನಲ್ಲಿ.
ಹ್ಮ್, ಸೌಂಡ್ ಇಲ್ಲ, ಶಂಕ ಸಮಸ್ಯೆ ಇದೆ.
ಅಮ್ಮ,
ಚೂರು ಚೂರು ಸ್ವಲ್ಪ.
ಸರಿ ಗುರು, ಸರಿ.
ಅದು ಚೆನ್ನಾಗಿದೆ ಅಲ್ಲ ವೆದರ್?
ಚೆನ್ನಾಗಿದೆ.
Full chilling. ಅವಾಗಿಂದ ಬಿಸಿಲು ಸರ್ವೆ ಹೊಡಿತಪ್ಪ, ಶೆಕೆ.
ಈಗ ರಿಲ್ಯಾಕ್ಸ್ ಆಗ್ತಾ ಇದೆ.
ಸೂರ್ಯನ್ ಸ್ವಲ್ಪ ಕೆಳಗೆ ಹೋದ್ರೆ ಅಣ್ಣ ಇನ್ನೂ ಚೆನ್ನಾಗಿರುತ್ತೆ.
ಸನ್ಸೆಟ್ ನೋಡ್ಬೋದು.
ಸರ್, ಮೈಸೂರಲ್ಲಿ ಒಳ್ಳೆ ಜಾಗ ಬಂದು ಕೂತು ಟೈಮ್ ಸ್ಪೆಂಡ್ ಮಾಡೋದಕ್ಕೆ.
ಚಿಲ್ ಮಾಡಿ. ದಯವಿಟ್ಟು ಪ್ಲಾಸ್ಟಿಕ್ ತರಬೇಡಿ ಅಷ್ಟೇ.
ಆಮೇಲೆ ಎಣ್ಣೆ ಹೊಡೆದವರು ಕುಡಿದ್ಬಿಟ್ಟು ವಾಪಸ್ ತಗೊಂಡೋಗ್ರಪ್ಪ. ಎಣ್ಣೆ ಬರ್ಲೇಬೇಡಿ ಫಸ್ಟ್ ಆಫ್ ಆಲ್ ಇಲ್ಲಿಗೆಲ್ಲ. ಅಂದ್ರೂ ಬರ್ತೀರಾ ನೀವೆಲ್ಲ, ಬಂದ್ಮೇಲೆ ಕುಡಿದ್ಮೇಲೆ ವಾಪಸ್ ತಗೊಂಡೋಗಿ. ಅಟ್ಲೀಸ್ಟ್ ಬಾಟ್ಲಿ ಎಲ್ಲಾರು ಒಂದ್ ಕಡೆ ಇಟ್ಬಿಟ್ಟು ಹೋಗಿ, ಹೊಡೆದಾಕ್ಬೇಡಿ. ಕಾಲ್ಗೆಲ್ಲ ಚುಚ್ಬಿಡುತ್ತೆ.
ಸ್ಲಿಪ್ಪರ್ ಇಲ್ಲ ಅಂದ್ರಂತೂ ಬರಕ್ಕೆ ಆಗಲ್ಲ ಇಲ್ಲಿ.
ಅದು ಏನ್ ಮಾಡ್ತಾರೆ, ನಾನು ಎಷ್ಟು ಜನ ನೋಡಿದೆ ಕುಡಿಯೋರ್ನ, ಎಷ್ಟು ಜನ ನೋಡಿದೆ ನಾನು, ಎಲ್ಲ ಹುಡುಗರೆ, ಹುಡುಗರು ಹುಡುಗಿರು ಕುಡಿತಿದ್ರು. ಅಂದ್ರೆ ಏನಪ್ಪಾ ಅಂತಂದ್ರೆ ಬಿಟ್ವೀನ್ 18 to 24, 25 years ಅಲ್ಲೇ ಅವರೆಲ್ಲ ಅರ್ಥ ಮಾಡ್ಕೊಬೇಕು.
ಚಿಕ್ಕ ವಯಸ್ಸವರು ಎಲ್ಲ.
ಎಲ್ಲ ಹಾಳ್ ಮಾಡಿರ್ತಾರಪ್ಪ ಒಳ್ಳೆ ಜಾಗ.
ಒಳ್ಳೆ ನೇಚರ್ನ ಯಾವತ್ತೂ ಹಾಳ್ ಮಾಡ್ಬಾರ್ದು. ದೇವ್ರು ನಮಗ್ ಕೊಟ್ಟಿರೋ ಗಿಫ್ಟ್ ನನ್ ಪ್ರಕಾರ.
ಎಲ್ಲರ ಪ್ರಕಾರನು.
ನೇಚರ್. ನಾನ್ ಹೇಳಿದ್ ನನ್ ಪ್ರಕಾರ ಅಂತ.
ಹೌದು, ನಾ ಎಲ್ಲರ ಪ್ರಕಾರನು ಅಂತ ಹೇಳಿದೆ. ದಯವಿಟ್ಟು ಯಾರು ಹಾಳು ಮಾಡಕ್ ಹೋಗ್ಬೇಡಿ. ವಿಡಿಯೋ ನೋಡಿ, ವಿಡಿಯೋ ಯಾರೆಲ್ಲ ನೋಡ್ತೀರಾ, ಇನ್ಮೇಲೆ ಆದ್ರೂ ಚೂರು ಕಾನ್ಶಿಯಸ್ ಆಗಿರಿ ಹೊರಗಡೆ. ಸೊ ನಮ್ಮ ಮದುವೆಗಳ ಬೆಸ್ಟ್ ಮೂಮೆಂಟ್ನ ಕ್ಯಾಪ್ಚರ್ ಮಾಡೋದಕ್ಕೆ ಫೋಟೋಗ್ರಾಫರ್ಸ್ಗಳು ಕಷ್ಟಪಡ್ತಾರೆ ನೋಡಿ.
DK 4 side 4.
<laughs>
ಈ ಸೈಡ್ ನೋಡ್ತಾರೆ.
ಬೆಳಿಗ್ಗೆಯಿಂದ ಪಾಪ ಬಿಸಿಲು ಅನ್ನೋದ ಅಂದೆ, ಸರಿಯಾದ ಹೊಟ್ಟೆಗೆ ಊಟ ಮಾಡದೆ ಟೈಮ್ ಟೈಮ್ಗೆ ತುಂಬ ಕಷ್ಟಪಡ್ತಾ ಇದ್ದಾರೆ.
ಗೊತ್ತಾ?
ಹೇಳಿ.
ಟು ಬಿ ಹಾನೆಸ್ಟ್, ಈ ತರ ಅನ್ಸುತ್ತೆ. ಅಂದ್ರೆ ಈ ತರ ವಾತಾವರಣ ಹಿಂಗ್ ಪ್ರಶಾಂತವಾಗಿರ್ಬೇಕು, ನಾವು ನಮ್ ಲವ್ಡ್ ಒನ್ಸ್ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತೆಲ್ಲ ಅನ್ಸುತ್ತೆ ನಮ್ಗೆ.
ಹಾ ಹಾ
ಯೂಶಲಿ ಎಲ್ಲ ಹೆಣ್ಮಕ್ಳಿಗೂ ಹಂಗಿರುತ್ತೆ. ಬೇರೆ ದಿನ ಆಫೀಸ್ಗೆ ಹೋಗ್ಬಿಡ್ತೀರಾ, ನಾವು ನಮ್ ಕೆಲ್ಸದಲ್ಲಿ ಬ್ಯುಸಿ ಆಗ್ಬಿಡ್ತೀವಿ. ಸೊ ಹಾಗಾಗಿ ಈ ತರ ಟೈಮ್ ಏನ್ ಅನ್ಸಲ್ಲ ಅಲ್ವಾ ಹಿಂಗೆ?
ಇಲ್ಲ ಅನ್ಸುತ್ತೆ, ಅದಕ್ಕೆ ತಾನೇ ಕರ್ಕೊಂಬಂದಿದ್ದು ಇವತ್ತು. ಕರ್ಕೊಂಬಂದು ನೋಡು, ನಿನ್ ಕಷ್ಟನೇ ಕೊಡದೆ ನಿನ್ ಬ್ಯಾಗ್ ನಾನೇ ಇಟ್ಕೊಂಡು ಬೆಳಿಗ್ಗೆಯಿಂದ ಇಷ್ಟಪಟ್ಟು ತಿಂಡಿ ತಿನಿಸುಗಳನ್ನ ತಿನ್ನಿಸ್ಕೊಂಡು, ಅದ ಯಾವ್ದೋ ಹೋಟೆಲ್ ಸುಬ್ಬಣ್ಣ ಮೆಸ್ಕೋ ತುಂಬಾ ಆಸೆ ಇತ್ತಲ್ಲ ನಿಂಗೆ?
ಹೌದು.
ತುಂಬಾ ದಿನದಿಂದ ಹೇಳ್ತಾ ಇದ್ದೆ.
ಪುಳಿಯೋಗರೆ ಪುಳಿಯೋಗರೆ ತಿನ್ನಕ್ಕೆ.
ಅದಕ್ಕೂ ಕರ್ಕೊಂಡ್ ಬರ್ಲಿಲ್ವಾ? Don't worry, I can understand, but ಕೆಲ್ಸಗಳಿರುತ್ತಲ್ಲ, ಕೆಲ್ಸದ ಮಧ್ಯದಲ್ಲಿ
ಅದಕ್ಕೆ ನಾವು ಅದನ್ನ ಅರ್ಥ ಮಾಡ್ಕೋತೀವಿ, ನೀವು ಇದನ್ನ ಅರ್ಥ ಮಾಡ್ಕೋಬೇಕು.
ನೀನ್ ಬಿಡು, ನೆಕ್ಸ್ಟ್ ವೀಕ್ ಅಲ್ಲಿ ಒಳ್ಳೆ ಟ್ರಿಪ್ ಹೋಗ್ತಾ ಇದೀವಲ್ಲ. ಏನಂದ್ರೆ ಕಾವೇರಿ ಗಲಾಟೆ ಆಗಿತ್ತು ನೋಡು ರೀಸೆಂಟ್ ಆಗಿ, I think 1 and 1 2 1 2 years back ಅನ್ಕೋ. ಅವಾಗ ನ್ಯೂಸ್ ಚಾನಲ್ ನೋಡಿದ್ ನಾನು, ಯಾವುದೋ ಒಂದು ಊರಲ್ಲಿ ಒಂದು ಅಜ್ಜಿ ಹೇಳುತ್ತೆ, ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತೆ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರದ್ದು ಫೋಟೋನ ಮನೆ ಇಟ್ಕೊಂಡು ಪೂಜೆ ಮಾಡ್ತಾ ಇದೀವಿ ಅಂತ. ಎಷ್ಟು ಸತ್ಯ ಅಂದ್ರದು. ಇವತ್ತು ನಾವು melkote ಗೆ ಹೋಗಿದ್ವಿ, ಮಂಡ್ಯ ಡಿಸ್ಟ್ರಿಕ್ ಅದು. ಬರ್ತಾ ಆ ಪಾಂಡವಪುರದ ಕಡೆಯಿಂದ ಬಂದ್ವಿ, ಅದು ಮಂಡ್ಯ ಡಿಸ್ಟ್ರಿಕ್. ಹೋಗ್ತಾ ಕೂಡ ಶ್ರೀರಂಗಪಟ್ಟಣ ಕಡೆಯಿಂದ ಹೋದ್ವಿ, ಅದು ಮಂಡ್ಯ ಡಿಸ್ಟ್ರಿಕ್ಟ್. ಅಂದ್ರೆ ಎಷ್ಟು ಸಮೃದ್ಧವಾಗಿದೆ ಅಂತಂದ್ರೆ ಭತ್ತ ಬೆಳೀತಾರೆ, ಮತ್ತೆ ವರ್ಷಕ್ಕೆ ಎರಡು ಫಸಲು ಕಬ್ಬು ಬೆಳೀತಾರೆ. ತುಂಬಾ ನೀರ್ ಮುಗ ಅಂದ್ರೆ ನಿಮ್ಗೆ ಕಬ್ಬು ಪರವಾಗಿಲ್ಲ, ಸ್ವಲ್ಪ ನೀರ್ ಕಮ್ಮಿ ನಡೆಯುತ್ತೆ, ಬಟ್ ಭತ್ತಕ್ಕೆ ತುಂಬಾ ನೀರು ಬೇಕು. ಅಪ್ ಟು ಸರ್ಟನ್ ಟೈಮ್ ಕಟಾವು ಆಗೋ ತನಕ ನೀರು ಬೇಕು. ಇನ್ನೂ ಆ ಥರ ವರ್ಷಕ್ಕೆ ಎರಡು ಫಸಲು ಬೆಳ್ಕೊಂಡು ಖುಷಿಯಾಗಿ ಅಂದ್ರೆ ಆ ರೀಚ್ ಇನ್ನೂ ಸಮೃದ್ಧವಾಗಿದೆ ಅಂತಂದ್ರೆ ಅದಕ್ಕೆ ಕಾರಣನೇ ನಮ್ಮ KRS dam. ಇದನ್ನ ಕಟ್ಟದಂತವ್ರಿಗೆಲ್ಲ ಎಷ್ಟು ನಮಸ್ಕಾರ ಹೇಳಿದ್ರು ಸಾಲದು. ಏನಂತೀರಾ?
ಇಡೀ ನಮ್ಮ ಮೈಸೂರ್ಗೆನೆ, not only about Mandya, ಇಡೀ ನಮ್ಮ ಮೈಸೂರ್ಗೆನೆ.
ಮೈಸೂರು, ಬೆಂಗಳೂರವರು.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಷ್ಟು ಅಭಿವೃದ್ಧಿ ಇನ್ಯಾರು ಮಾಡಿಲ್ಲ.
ಹೌದು, ಅದಾದ್ಮೇಲೆ ಹೌದು.
ಅದಂತೂ ತುಂಬಾ ಖುಷಿ.
ಮತ್ತೆ ಇನ್ನೊಂದೇನಂತಂದ್ರೆ ಈಗ ಬೆಂಗಳೂರಿಗಾದ್ರೂ ಅಷ್ಟೇ ನಮ್ಮ ಕಾವೇರಿ ನೀರು ಎಲ್ಲ ಕುಡಿಯೋದಕ್ಕೆ ಹೋಗ್ತಾ ಇದೆ ನೋಡಿ. ನಾವು ಮೈಸೂರವರು, ನಮ್ಮ ರಾಜರು <laughs> ಅಲ್ವಾ? ಅದಕ್ಕೆ ಒಂಥರ ಒಂಥರ ರೋಮಾಂಚನ ಆಗುತ್ತೆ ಮೈ. ನಮ್ಮ ರಾಜರು ಅಂತ ಹೇಳ್ಕೊಳ್ಳೋದಕ್ಕೆ ಒಂಥರ ಖುಷಿ. ಈ ತರ ನೋಡಿ ನಮ್ಮ ಕಾವೇರಿ ಇಷ್ಟು.
ಆಮೇಲೆ ಮಂಡ್ಯದಲ್ಲಿ ಅವ್ರದ್ದು ಸ್ಟ್ಯಾಚುನು ಇದೆ, ವಿಶ್ವೇಶ್ವರಯ್ಯ ಅವ್ರದ್ದು ಇದೆ, ಆಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರದ್ದು ಇದೆ, ಮೇನ್ ರೋಡ್ ಅಲ್ಲಿ ಇದೆ.
ಹೌದು. ಹೌದು.
ಅದನ್ನ ನೋಡ್ಬೇಕು, ನೋಡ್ದಾಗ ನಮಸ್ಕಾರ ಮಾಡ್ಬೇಕು ಅಂತ ಅದ್ ಇನ್ನರ್ ಫೀಲಿಂಗು ನಮ್ಗೆ. ಯಾರು ಹೇಳ್ಕೊಟ್ಟಿಲ್ಲ, ಬಟ್ ಪಾಠ ಅದೆಲ್ಲ ನೋಡಿ ಕೇಳಿ ಅನ್ಸುತ್ತೆ ಕೈ ಮುಗಿಬೇಕಪ್ಪ ಅಂತ ಅವ್ರಿಗೆ ಅಂತ.
ಹೌದು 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 ಹೌದು. ಏನಂದ್ರೆ ನಾನು ಲಾಸ್ಟ್ ಇಯರು ಹೊಸದುರ್ಗ ಅಂತ ಒಂದು ತಾಲೂಕಿದೆ ಚಿತ್ರದುರ್ಗ ಡಿಸ್ಟ್ರಿಕ್ಟ್ ಅಲ್ಲಿ, ಅಲ್ಲಿಗೆ ಹೋಗಿದ್ದೆ ನಾನು ಯಾವ್ದೋ ಒಂದು ಕೆಲಸಕ್ಕೆ. ಆಗ ಬರ್ತಾ ನಾನು ನನ್ನ ಫ್ರೆಂಡ್ಸ್ ಜೊತೆ ವಾಣಿ ವಿಲಾಸ ಸಾಗರಕ್ಕೆ ಹೋಗಿದ್ದೆ.
ವಾಣಿವಿಲಾಸ ಸಾಗರ ಡ್ಯಾಮು, ಅದನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರೇ ಕಟ್ಸಿರೋದು.
ಆ ಸಾಗರ ಡ್ಯಾಮು. ಹೌದು, ಅವ್ರದ್ದು ಸ್ಟ್ಯಾಚ್ಯೂ ಕೂಡ ಇದೆ ಅಲ್ಲಿ. ನೀನೊಂದ್ಸಲ ಕರ್ಕೊಂಡು ಹೋಗ್ತೀನಿ. ತುಂಬಾ ಒಳ್ಳೆ ಡ್ಯಾಮ್ ಗುರು, ಸಖತ್ತಾಗಿದೆ ಡ್ಯಾಮ್ ಮಾತ್ರ.
ನೋಡಿದೀನಿ ಫೋನಲ್ಲಿ.
ನಾವು ಹೋದಾಗಂತೂ ತುಂಬಾ ನೀರಿತ್ತು. ಏ ಯಪ್ಪ, ಎರಡು ಕಣ್ಣು ಸಾಲದು ನೋಡಕ್ಕೆ.
ಮಳೆಗಾಲದಲ್ಲಿ ಹೋಗೋಣ.
ಹೌದು, ಅದು ಚಿತ್ರದುರ್ಗ ಒಂಥರ ಸಖತ್ತದಂತೂ. ಆಮೇಲೆ ಆ ಡ್ಯಾಮ್ ಕಟ್ಟೋ ರೀತಿ ಇದೆಯಲ್ಲ, ಆ ಕಡೆ ಈ ಕಡೆ ಗುಡ್ಡ ಇದೆ, ಮಧ್ಯದಲ್ಲಿ ಡ್ಯಾಮ್ ಇದೆ.
ಓ, ಹಾ.
ಡ್ಯಾಮ್ ಮುಂದ್ ಮೇಲೆ ನಡ್ಕೊಂಡು ಹೋದ್ರೆ ಇನ್ನೊಂದು ಗುಡ್ಡ ಕನೆಕ್ಟ್ ಆಗುತ್ತೆ ಅದು. ಸಖತ್ತಾಗಿದೆ.
ಈ ವ್ಲಾಗ್ನ ನಾವ್ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.
Thank you.